ಹರಪನಹಳ್ಳಿ ತಾಲೂಕು ಬೆಣ್ಣೆಹಳ್ಳಿ ಗ್ರಾಮದವರು. ನಾನು ಈಗಾಗಲೇ ಹದಿನೈದು ವರ್ಷದ ಹಿಂದೆ ಗುರೂಜಿಯವ್ರ ಹತ್ರ ಹರಪನಹಳ್ಳಿಯಲ್ಲಿ ಒಂದು ಶಿಬಿರ ಮಾಡಿದ್ದರು, ಯೋಗ ಕಲ್ತ್ಕೊಂಡಿದ್ದೆ. ಬಟ್ ಫಾಲೋಅಪ್ ಮಾಡಲಿಲ್ಲ. ಫಾಲೋಅಪ್ ಮಾಡಿದರೆ ಇವತ್ತು ನನ್ನ ಆರೋಗ್ಯ ಚೆನ್ನಾಗಿರ್ತೈತೇನೋ, ನನ್ನ ಆರೋಗ್ಯ ಕೆಟ್ಟಿದೆ ಈಗ. ಅದು ನನಗೆ ನಮ್ಮ ಬೆಣ್ಣೆಹಳ್ಳಿ ಗ್ರಾಮದ ಶಾಂತನಗೌಡ ಅಂತ ತಮ್ಮ ಮಕ್ಕಳನ್ನು ಇಲ್ಲಿ ಕಳಿಸಿದ್ರು ಅವರು ಈ ಗಾಂಧಾರಿ ಯೋಗ ವಿದ್ಯೆ ಕಲೀಲಿಕ್ಕೆ. ಅವ್ರು ನನಗೆ ಇದನ್ನು ಮಾಹಿತಿ ಕೊಟ್ಟರು. ಗುರೂಜಿ ಅವರು ಈ ಮಟ್ಟದಲ್ಲಿ ಬಿಲ್ಡಿಂಗ್ ಮಾಡಿ ಇಲ್ಲಿ ಕಲಿಸ್ತಾ ಇರೋದು ನಮಗೆ ಗೊತ್ತಿರಲಿಲ್ಲ. ನನ್ನ ಮಗಗೆ ಎಲ್ಲ ಕೇಳಿದೆ, ಹತ್ತು ದಿವ್ಸದ್ದು ಹೆಂಗೆಂಗೆ ನಿನ್ನ ಅನುಭವ ಏನಪ್ಪ ಅಂತ. ಅವನು ನವೋದಯ ಕೂಡ್ಲಿಗಿ ತಾಲೂಕು ನವೋದಯ ಸ್ಕೂಲಲ್ಲಿ ಈ ಸಾರಿ eighth standard student, sixth seventh complete ಮಾಡಿದ್ದಾನೆ. ಬಟ್ ಟಾಪರ್ ಇದ್ದಾನೆ ಅಲ್ಲಿ. ಅದಕ್ಕೆ ನಾನು ಗುರೂಜಿ ಅವರಿಗೆ ಈ ಹತ್ತು ದಿವಸದಿಂದ ಬಂದು ಸೇರಿಸುವಾಗಲೇ ಹೇಳಿದ್ದೆ, ಗುರೂಜಿ ಅವ್ನು ಟಾಪರ್ ಅದಾನೆ, ಸ್ವಲ್ಪ ಮನೆಯಲ್ಲಿ ಅವನು ಜಾಸ್ತಿ ಟಿ ವಿ ಮೊಬೈಲು ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಬಳಸ್ತಾನೆ ಟಿ ವಿ ಮೊಬೈಲನ್ನು. ಬಟ್ ನಮಗೇನು ಅನಿಸ್ತೈತಿ, ಡೌಟ್ ಬರುತ್ತೆ, ಇವನು ಯಾವ ಉದ್ದೇಶಕ್ಕೆ ಬಳಸ್ತಾನೇನೋ ಅಂತ. ಬಟ್ ನೋಡಿದರೆ ಅವನು ಇಲ್ಲಪ್ಪಾಜಿ ನಾನು ಒಳ್ಳೆಯ ಉದ್ದೇಶಕ್ಕೆ ಬಳಸ್ತೀನಿ, ನೀವು ತಪ್ಪು ತಿಳ್ಕೊಂತೀರಿ ಹಾಗೆ ಹೀಗೆ ಅಂತ. ಆದರೂ ಇಲ್ಲಿ ಅವನಿಗೆ ಹೆಚ್ಚಿನಾಗಿ ಒಂದು ಆರೋಗ್ಯದ ಕಡೆ ಗಮನ ಕೊಡಲಿಕ್ಕೆ ಮತ್ತು ಅವನಿಗೆ ಮೆಮೊರಿ ಪವರ್ ಬರಲಿಕ್ಕೆ ಮತ್ತು ಮನೆಯಲ್ಲಿ ತಂದೆ ತಾಯಿಗಳ ಜೊತೆ ಹಠ ಮಾಡ್ದಂಗೆ ಇವ್ನಿಗೇನಾದರೂ ಒಂದು ಸ್ವಲ್ಪ ಶಿಸ್ತು ಕಲೀಲಿ ಅಂತ ಹೇಳಿ ಇಲ್ಲಿಗೆ ಕಳಿಸಿದ್ದೀವಿ. ಅದು ಸಾರ್ಥಕ ಆಗಿದೆ. ಈಗ ಹತ್ತು ದಿವಸದಲ್ಲಿ ಅವನು ಚೆನ್ನಾಗಿ ಕಲ್ತಿದ್ದಾನೆ. ಅವನ ಒಪ್ ಅಭಿಪ್ರಾಯ ಏನು ಹೇಳಿದೆ ಅಂದರೆ, ಅಪ್ಪಾಜಿ ನಾವು ಸೆವೆಂತ್ ಇಯರು ಟೆಂತ್ ಇಯರ್ ಒಳಗಡೆ ಇದನ್ನು ಕಲ್ತಿದ್ರೆ ಇನ್ನೂ ಭಾಳ ಚೆನ್ನಾಗಿತ್ತು. ನಾವು ಈಗ ಎಂಟನೇ ತರಗತಿಗೆ ಬಂದಿದ್ದೀನಿ, ನಾನು ಹದಿನಾರು ಹದಿನೈದು ಹದಿನಾಲ್ಕು ವರ್ಷ ಈಗಾಗಲೇ ಸ್ವಲ್ಪ ತಿ I third I ಅದು ಮೆಚೂರ್ಡ್ ಆಗುತ್ತೆ, ಆವಾಗ ಕಲ್ತ್ರೆ ಇನ್ನೂ ಚೆನ್ನಾಗಿತ್ತು ಅಂತ. ಬಟ್ ನಮಗೆ ಟೈಮ್ ಆಗೋಗಿದೆ, ನಮಗೆ ಗೊತ್ತಾಗಲಿಲ್ಲ ಇಲ್ಲಿ ಇಲ್ಲದ್ರೆ ನಾವು ಆವಾಗಲೇ ಕಳಿಸ್ತಿದ್ವೇನೋ. ಬಟ್ ಈಗಾದರೂ ಅವನು ಸಾಧನೆ ಮಾಡ್ತಾನೆ, ಯಾಕಂದರೆ ಅವನು ಯಾವುದೇನ ಮೆಮೊರಿ ಪವರ್ ಭಾಳ ಚೆನ್ನಾಗಿರೋದ್ರಿಂದ ಅವ್ನು ಸಾಧನೆ ಮಾಡ್ತಾನೆ. ಮತ್ತು ನಾವು ನೆಕ್ಸ್ಟು ಟೈಮ್ ಸಿಕ್ಕರೆ ಅಕ್ಟೋಬರಲ್ಲಿ ಸ್ಟಾರ್ಟ್ ಮಾಡ್ತಾರಂತಾರೆ, ಬಟ್ ಅವ್ನಿಗೆ ಅಕ್ಟೋಬರಲ್ಲಿ ರಜೆ ಸಿಗಲ್ಲ ಅಪ್ಪಾಜಿ, ಮತ್ತು ನನಗೆ ಮೇ ತಿಂಗಳಲ್ಲೇ ರಜೆ ಸಿಗೋದು. ಅವ್ನು ರಿಪೀಟ್ ಇನ್ನೆರಡು ವರ್ಷ ಕಳಿಸಿದ್ರು ಚಿಂತಿಲ್ಲ, ಅವ್ನು ಪರ್ಫೆಕ್ಟ್ ಮಾಡ್ಬೇಕಂತೇಳಿ ನೆಕ್ಸ್ಟ್ ಇಯರು ನಮ್ಮ ಫ್ರೆಂಡ್ ಮಕ್ಕಳು ಬರೋರು ಇಬ್ಬರು, ಅವ್ರ ಜೊತೆಗೆ ಇವನು ಮತ್ತೆ ರಿಪೀಟಾಗಿ ಕಳಿಸ್ತೀವಿ. ಇದೊಂದು ಒಳ್ಳೆಯ ಶಿಬಿರ. ಗುರೂಜಿಯವರು ಈ ಮಕ್ಕಳನ್ನ ಮನೆಯಲ್ಲಿ ಯಾವ ರೀತಿ ತಂದೆ, ಆಮೇಲೆ ಒಂದು ಡೈಲಿ ಅವರು ಒಂದೊಂದು ತಾಸಿಗೂ ಕೂಡ ನಮಗೆ ಇಲ್ಲಿ ಏನು ನಡೀತಿದೆ ಅಂತೇಳಿ, ಯಾಕಂದರೆ ನಾವು ಭಾಳಷ್ಟು ನಾಲ್ಕು ದಿನ ಬಿಟ್ಟಿರಲ್ಲ, ಫೋನ್ ಮಾಡ್ಬೇಕು ಅನ್ನಿಸ್ತೈತಿ. ಅದನ್ನು ಒಳ್ಳೆಯ ಅವರು ಯಾರೂ ನೀವು ಫೋನ್ ಮಾಡೋಕೆ ಹೋಗ್ಬೇಡ್ರಿ, ಹತ್ತು ದಿವಸ ನಿಮ್ಮ ಮಕ್ಕಳಲ್ಲ ಇವ್ರು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಅವರು ಹತ್ತು ದಿವಸ ಯಾವ ಹುಡುಗ್ರದ್ದು ಒಂದು ಚೂರು ಕಂಪ್ಲೇಂಟ್ ಇರಲಿಲ್ಲ. ನನ್ನ ಮಗನೇ ಹೇಳ್ದೆ, ಇಲ್ಲಿ ಚೆನ್ನಾಗಿ ಊಟ ತಿಂಡಿ ಎಲ್ಲದೂ ಚೆನ್ನಾಗಿತ್ತಪ್ಪಾಜಿ, ಯಾವುದು ನಾವು ನಿಮ್ಮನ್ನು ನೆನಪು ಮಾಡ್ಕೊಳ್ಳಿಲ್ಲ, ಒಂದು ದಿವಸ ಮಾತ್ರ ನೆನಪು ಮಾಡ್ಕೊಂಡ್ವಿ, ಬುಧವಾರ ದಿವಸ ಭಾಳ ಅತ್ತು ಬಿಟ್ವಿ. ಅವತ್ತು ಗುರೂಜಿಯವರು ನೀವು ತಂದೆ ತಾಯಿಗಳು ಎಷ್ಟು ನಿಮ್ಮನ್ನು ಕನಸು ಕಟ್ಕೊಂಡಿರ್ತಾರೆ, ಆದರೆ ನೀವು ಅವ್ರಿಗೆ ಏನು ಕೊಡ್ತಾ ಇದ್ದೀರಿ ಅಂತ ಹೇಳಿ ನಮ್ಮನ್ನು ಎಚ್ಚರಿಸಿದರು. ಅವಾಗ ಭಾಳ ಅಳು ಬಂತು ಅಂತ ಹೇಳಿ ಅವತ್ತು ಮಾತ್ರ ನೆನ್ಸ್ಕೊಂಡೆ. ಇನ್ನು ಉಳಿದು ಯಾವ ದಿವಸದಿಂದನೂ ನಮಗೆ ನೆನಪು ಮಾಡಿಕೊಳ್ಳಿಕ್ಕೆ ಅವಕಾಶ ಇಲ್ದಂಗೆ ನಮಗೆ ಗುರೂಜಿಯವರು ಕಲಿಸ್ತಾ ಇದ್ದರು, ಕಲ್ತ್ಕೊಂಡಿದ್ದೀನಿ ಅಂತ ಹೇಳಿದ. ಅದರಿಂದ ಇಂಥ ಕಾರ್ಯಕ್ರಮ ಆ ಗುರೂಜಿ ಅವರು ನಡೆಸೋದು ನಮ್ಮ ಪುಣ್ಯ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.